ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರು ತಾಲೂಕಿನ ಎಂ ನಲ್ಗುಟ್ಲಪಲ್ಲಿ ಪಂಚಾಯತ್ಗೆ ಸೇರಿದ ಕೊಂಡಿಕೊಂಡ ಬೆಟ್ಟದಲ್ಲಿ ನೆಲೆಸಿರುವ ಶ್ರೀ ಗಂಗಮ್ಮ ದೇವರ ಮಹದ್ವಾರದ ಉದ್ಘಾಟನೆಗೆ ಆಗಮಿಸಿದ ಶ್ರೀ ಶ್ರೀ ಡಾಕ್ಟರ್ ಬಾಲಕೃಷ್ಣ ಗುರೂಜಿರವರು ಮಾತನಾಡಿ, ಕೊಂಡಿಕೊಂಡ ದೇವಾಲಯದ ಸರ್ವತೋಮುಖ ಅಭಿವೃದ್ಧಿಗೆ ನಾನು ಒಬ್ಬನೇ ಮಾಡುವುದಾಗಿ ಭರವಸೆ ನೀಡಿದರಲ್ಲದೆ ಗಂಗಮ್ಮ ದೇವಿಯ ಮಹಿಮೆ ಬಗ್ಗೆ ಎಳೆ ಎಳೆಯಾಗಿ ತಮ್ಮ ಪ್ರವಚನದಲ್ಲಿ ತಿಳಿಸಿದರು. ಪ್ರತಿಯೊಬ್ಬರೂ ವಿಡಿಯೋ ಕಡೆಯವರೆಗೂ ತಾಳ್ಮೆಯಿಂದ ನೋಡಿದರೆ ಮಾತ್ರ ಡಾಕ್ಟರ್ ಬಾಲಕೃಷ್ಣ ಗುರೂಜಿಗಳ ಮಾತಿನಲ್ಲಿ ಎಷ್ಟು ಅರ್ಥವಿದೆ ಎಂಬುದು ತಿಳಿಯುತ್ತದೆ.
ಆ ಒಂದು ದೇವಾಲಯದಲ್ಲಿ ರಾಮಾಂಜಿ ಸ್ವಾಮಿಗಳು ಒಂದು ಅನುಗ್ರಹದಿಂದ, ಅವರ ಒಂದು ಅನುಗ್ರಹದಿಂದ ನಾವು ಬಂದು ತಾವೆಲ್ಲರ ಒಂದು ಸಂಕಲ್ಪದ ಮೇರೆಗೆ ಆ ದೇವಿಯ ಒಂದು ಅನುಗ್ರಹವನ್ನು ತಗೊಂಡಿದ್ವಿ. ಅದೇ ವಿಧವಾಗಿ ಒಂದು ದೇವಾಲಯ ಪ್ರತಿಷ್ಠಾಪನೆ, ಒಂದು ದೇವಸ್ಥಾನ, ಒಂದು ಕ್ಷೇತ್ರ ಅಂತ ಹೇಳ್ತಾ ಇರ್ತಾರೆ. ಫಸ್ಟ್ ದೇವಸ್ಥಾನ ಹುಟ್ಟಿದ್ರೆ ಅದನ್ನ ಕ್ಷೇತ್ರ ಅಂತ ಹೇಳ್ತಾರೆ. ಊರಲ್ಲಿ ದೇವಸ್ಥಾನ ನಾವು ಕಟ್ಟಿದ್ರೆ ಅದನ್ನ ದೇವಾಲಯ ಅಂತ ಹೇಳ್ತಾ ಇರ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ, ಭಗವಂತ ಧರ್ಮಶಾಸ್ತ್ರದಲ್ಲಿ ಏನಂತ ತಿಳಿಸಿದಾನೆ ಅಂತ ಹೇಳಿದ್ರೆ, ನದಿ ಸಾಗರ ಪಾರ್ಶ್ವಸ್ಥಾಹ ತೀರ್ಥಾಯ ತನಮಾಶ್ರಿತ ಕ್ಷೀರ ವೃಕ್ಷ ಫಲವೃಕ್ಷ ಸಮಾಕುಲ ಉದ್ಯಾನೋಪವನೋಪೇತಾಹ ಇತಿ ಕೃತ್ವಾಹ ಅಂತ ಹೇಳಿದ್ದಾರೆ. ಈ ತರವಾದಂತ ವಿಶೇಷವಾಗಿರತಕ್ಕಂತ ಒಂದು ವಾತಾವರಣದಲ್ಲಿ ತಾಯಿ ಗಂಗಮ್ಮ ಇದ್ದಾರೆ ಅಂತ ಹೇಳಿದ್ರೆ ನಮ್ಗೆ ತುಂಬಾ ಸಂತೋಷ ಆಯಿತು. ಏನಪ್ಪಾ ಅಂತ ಹೇಳಿದ್ರೆ, ಸರ್ವೇಂದ್ರಿಯಾನಾಂ ನಯನಂ ಪ್ರಧಾನಂ, ಎಲ್ಲದಕ್ಕಿಂತ ಕಣ್ಣುಗಳು ಯಾವ ತರವಾಗಿ ಮುಖ್ಯವಾಗಿರುತ್ತೋ ಅದೇ ತರವಾಗಿ ನಾವು ಹುಟ್ಟುವ ಒಂದು ಸ್ಥಾನಕ್ಕೂ ಕೂಡ ತಾಯಿ ನಮಗೆ ಬಹಳ ಮುಖ್ಯವಾಗಿರ್ತಾರೆ. ಶಿವನ ಒಂದು ಶಿರಸ್ಸಿನ ಮೇಲೆ ತಂಪಾಗಿ ನೋಡತಕ್ಕಂಥವರು ಗಂಗಮ್ಮ ತಾಯಿ. ಆ ಒಂದು ಗಂಗಮ್ಮ ತಾಯಿಯ ಒಂದು ಕ್ಷೇತ್ರದಲ್ಲಿ ತಾವೆಲ್ಲರೂ ಕೂಡ ಇವತ್ತಿನ ದಿನ ಬಂದು ಕೃಪಾ ಕಟಾಕ್ಷದಿಂದ ಆ ತಾಯಿಯ ಒಂದು ಅನುಗ್ರಹವನ್ನು ಪಡ್ಕೊಳ್ತಾ ಇದ್ದೀರಾ ಅಂತ ಹೇಳಿದ್ರೆ, ತಮಗೆ ಆ ಒಂದು ಅಮ್ಮವರನ ಒಂದು ಅನುಗ್ರಹ ಇದ್ರೆ ತಾವೆಲ್ಲರೂ ಇಲ್ಲಿ ಬರ್ಲಿಕ್ಕೆ ಸಾಧ್ಯವಾಗಿರತಕ್ಕಂಥದ್ದು. ತಮ್ಮ ಗ್ರಾಮಗಳಲ್ಲಿ ಆಗಿರ್ಬೋದು, ತಮ್ಮ ಮನೆಗಳಲ್ಲಿ ಯಾರು ತಮ್ಮ ಕುಟುಂಬಸ್ಥರು ಎಲ್ಲಾರು ಇದ್ರು ಕೂಡ ತಮ್ಮನ್ನ ಮಾತ್ರ ಆ ತಾಯಿ ಇಲ್ಲಿಗೆ ಇವತ್ತಿನ ಕರೆಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ತಾಯಿಯ ಒಂದು ಅನುಗ್ರಹ ಪರಿಪೂರ್ಣವಾಗಿ ತಮ್ಮಲ್ಲಿ ಇದ್ರೇನೆ ತಾವು ಇಲ್ಲಿ ಬರ್ಲಿಕ್ಕೆ ಸಾಧ್ಯವಾಗಿರತಕ್ಕಂಥದ್ದು. ಅದೇ ತರವಾಗಿ ಒಳಗಡೆ ಸ್ವಾಮಿಗಳ ಜೊತೆ ನಾವು ಕೂಡ ಅನುಷ್ಠಾನವನ್ನು ಮಾಡಿ ಈ ಕ್ಷೇತ್ರವು ಅಭಿವೃದ್ಧಿ ಆಗ್ಬೇಕು ಅಂತೇಳಿ ನಾವು ಸಂಕಲ್ಪವನ್ನು ಮಾಡ್ಕೊಂಡ ತಕ್ಷಣವೇ ಎರಡು ನಿಮಿಷಗಳ ಕಾಲದಲ್ಲಿ ನಮ್ಮ ರಾಮಾಂಜನವರಿಗೆ ಅಮ್ಮ ಅಮ್ಮನವರು ಪ್ರಸಾದವನ್ನು ಕೊಟ್ಟಿದ್ದಾರೆ. ಅದೇ ತರವಾಗಿ ಈ ಕ್ಷೇತ್ರ ಅಭಿವೃದ್ಧಿ ಆಗ್ಲಿಕ್ಕೆ ಏನೇನು ಸಹಾಯ ಬೇಕೋ ಆ ಸಹಾಯವೆಲ್ಲನೂ ನಾನೊಬ್ಬನೇ ಮಾಡ್ತೀನಿ ಅಂತೇಳಿ ಇವತ್ತಿನ ಈ ಒಂದು ವೇದಿಕೆ ಮೇಲೆ ನಾನು ಪ್ರಮಾಣವನ್ನು ಕೊಡ್ತಾ ಇದ್ದೀನಿ. ಏತಕ್ಕೋಸ್ಕರಪ್ಪ ಅಂತ ಹೇಳಿದ್ರೆ, ನಾನು ಬಂದು ತಾಂತ್ರಿಕ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹಿರಿಯ ಸ್ಥಾನದಲ್ಲಿ ಹೊಂದಿರತಕ್ಕಂಥವ್ನು. ನಾನು ಸ್ಕೂಲಲ್ಲಿ ಏನು ಎಜುಕೇಶನ್ ಮಾಡಲಿಲ್ಲ. ಸೊ ತಿರುಮಲ ತಿರುಪತಿ ದೇವಸ್ಥಾನ ಅಂತೇಳಿ ಆ ದೇವಸ್ಥಾನದ ದೇವರ ಅನುಗ್ರಹದಿಂದ ನಾನು ಈ ಒಂದು ವೇದಾಭ್ಯಾಸವನ್ನು ಮಾಡಿದ್ದೇನೆ. ಅಲ್ಲಿಂದ ಬಂದು ಇವತ್ತಿನ ನಮಗೆ ಬಹಳ ಮುಖ್ಯವಾಗಿರತಕ್ಕಂಥ ಒಂದು ಕಾರ್ಯಕ್ರಮ ಇದ್ರೂ ಕೂಡ ನಮ್ಮ ಮೇಲೆ ದೇವಿಯ ಒಂದು ಅನುಗ್ರಹ ಇದ್ರೆ ನಾವಿಲ್ಲಿ ಬಂದಿದ್ದೀರಿ ಅಂತ ನಾವು ಪುನೀತರಾಗ್ತಾ ಇದ್ದೀರಿ. ಅದೇ ತರವಾಗಿ ತಾವೆಲ್ಲರೂ ಈ ಒಂದು ಅಮ್ಮನವರ ಅನುಗ್ರಹಕ್ಕೆ ಬಂದಿದ್ದೀರಾ. ನಿಜವಾಗಿಯೂ ಕೂಡ ಈ ಕಲಿಯುಗದ ಒಂದು ಸಾಕ್ಷಿಯಾಗೂ ಕೂಡ ಅಮ್ಮನವರಿಗೆ ತುಂಬಾ ಶಕ್ತಿ ಇರತಕ್ಕಂಥದ್ದು. ತುಂಬಾ ಶಕ್ತಿ ಇದ್ರೇನೆ ಆ ತರವಾಗಿ ಪ್ರಸಾದವನ್ನು ಕೊಡ್ಲಿಕ್ಕೆ ಸಾಧ್ಯವಾಗಿರತಕ್ಕಂಥದ್ದು. ಅದೇ ತರವಾಗಿ ತಾವು ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಅದೇ ತರವಾಗಿ ತಾವು ಮಾಡುವಂತ ಉದ್ಯೋಗ, ವ್ಯವಹಾರ, ವ್ಯಾಪಾರಗಳಲ್ಲಿ ತಾಯಿಯ ಒಂದು ಅನುಗ್ರಹ ಪರಿಪೂರ್ಣವಾಗಿ ಇದ್ದು ಈ ಕ್ಷೇತ್ರವನ್ನು ಇನ್ನಷ್ಟು ಬಹಳಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ನಾವು ಕೂಡ ಸಹಾಯವನ್ನು ಮಾಡ್ತೀವಿ. ತಾವೆಲ್ಲರೂ ಕೂಡ ಸಹಾಯವನ್ನು ಮಾಡಿ ತಮ್ಮ ಸ್ನೇಹಿತರು ತಮ್ಮ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ಏನಿಲ್ಲ, ಅವ್ರಿಗಿರತಕ್ಕಂಥ ಒಂದು ಕಷ್ಟಗಳನ್ನು ಬಂದು ಅಮ್ಮನವರ ಒಂದು ಅನುಗ್ರಹದಿಂದ ಒಂದು ಪಾತ್ರರಾಗಿ ಒಂದು ಕೋರಿಕೆಯನ್ನು ತಗೊಂಡು ಆ ಕೋರಿಕೆ ಮುಖಾಂತರ ಅವರಿಗೆ ಬಹಳಷ್ಟು ಪೂರ್ಣವಾಗಿ ಬರ್ತಾ ಇದ್ರೆ ತಾವೆಲ್ಲರೂ ಕರ್ಕೊಬಂದು ಈ ಒಂದು ಕಿಂತ ಈ ತರವಾದಂತಹ ಒಂದು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲೂ ಕೂಡ ನಾನು ಪ್ರಾರ್ಥನೆಯನ್ನು ಬಯಸ್ತಾ ಇರ್ತೀನಿ. ಅದೇ ತರವಾಗಿ ತಲಾಂತರ ಸರ್ವೇ ಸಾಮಾನ್ಯವಾಗಿರತಕ್ಕಂಥದ್ದು. ಭಗವಂತ ಅದೇ ತರವಾಗಿ ಹೇಳ್ತಾ ಇದ್ದೇನೆ, ಏಕಂ ಗಣಾಧಿಪೇ ಕುರ್ಯಾತ್ ದ್ವೇ ಸೂರ್ಯೇ ತ್ರೀಣಿ ಶಂಕರೇ ಚತ್ವಾರಿ ಕೇಶವೇ ದೇವಿ ಸಪ್ತ ಅಶ್ವತ್ಥ ಪ್ರದಕ್ಷಿಣಂ ಅಂತೇಳಿ. ಈ ಒಂದು ಗಿರಿ ಅಂತ ಹೇಳಿದ್ರೆ ಬೆಟ್ಟದ ಮೇಲೆ ತಾಯಿ ನೆಲೆಸಿದಾಳ ಅಂತ ಹೇಳಿದ್ರೆ ಗಣಪತಿಯ ಒಂದು ಅನುಗ್ರಹ. ಏಕಂ ಗಣಾಧಿಪೇ ಕುರ್ಯಾತ್ ದ್ವೇ ಸೂರ್ಯೇ, ಕಣ್ಣಿಗೆ ಕಾಣಿಸುವಂತ ಪ್ರತ್ಯಕ್ಷ ದೇವ ಸೂರ್ಯನಾರಾಯಣ ಸ್ವಾಮಿ, ಆ ಒಂದು ಸೂರ್ಯನ ಒಂದು ಅನುಗ್ರಹ. ತ್ರೀಣಿ ಶಂಕರೇ, ಶಂಕರಃ ಅಂತ ಹೇಳಿದ್ರೆ ಶಿವ, ಶಿವ ಶಂಕರಃ ಮೃತ್ಯುಂಜಯಾಯ ಅಂತ ಹೇಳ್ತಾ ಇರ್ತಾರೆ. ಆ ಒಂದು ಶಿವನ ಅನುಗ್ರಹ. ಚತ್ವಾರಿ ಕೇಶವೇ ದೇವೆ, ನಾಲ್ಕು ವಿಧವಾಗಿ ಶ್ರೀರಾಮಚಂದ್ರ ಮೂರ್ತಿ, ಶ್ರೀಕೃಷ್ಣ ಪರಮಾತ್ಮ, ನಾರಸಿಂಹಸ್ವಾಮಿ, ವೆಂಕಟೇಶ್ವರ ಸ್ವಾಮಿ ಒಂದು ಅನುಗ್ರಹ ಪರಿಪೂರ್ಣವಾಗಿರುವಂತಹ ಸ್ಥಾನ. ಅದೇ ವಿಧವಾಗಿ ಸಪ್ತ ಅಶ್ವತ್ಥ ಅಂತ ಹೇಳ್ತಾರೆ. ಎಲ್ಲಾ ವೃಕ್ಷಗಳಿಗಿಂತ ದೇವತೆಯ ಒಂದು ಸ್ಥಾನವನ್ನು ಹೊಂದಿರತಕ್ಕಂಥದ್ದು ಅಶ್ವತ್ಥ ವೃಕ್ಷ, ರಾಗಿ ಮರ. ಇದನ್ನೆಲ್ಲ ಪ್ರದಕ್ಷಿಣೆ ಮಾಡಿ ಪೂಜೆ ಮಾಡಿ ನಮಸ್ಕಾರವನ್ನು ಮಾಡೋದ್ರಿಂದ ಏನೇನು ಫಲಗಳಿರ್ತವೋ, ಗಿರಿಹಿ ಅಂತ ಹೇಳಿದ್ರೆ ಬೆಟ್ಟ. ಸೊ ಅದೇ ತರವಾಗಿ ಪರ್ವತಾಹ ಅಂತ ಹೇಳ್ತಾ ಇರ್ತಾರೆ. ಏಳು ಇಂದ ಹದಿನಾರು ಬೆಟ್ಟಗಳು ಸೇರಿದ್ರೆ ಪರ್ವತಾಹ ಅಂತ ಹೇಳ್ತಾ ಇರ್ತಾರೆ. ಮೇರು ಶಿಖರಾಹ ಅಂತ ಹೇಳ್ತಾ ಇರ್ತಾರೆ. ಈ ತರವಾಗಿ ನೂರ ಎಂಟರಿಂದ ಸಾವಿರದವರೆಗೆ ಈ ಒಂದು ಬೆಟ್ಟಗಳು ಸೇರಿ ಹೋಗ್ತಾ ಇದ್ರೆ ಅದನ್ನೆಲ್ಲವನ್ನು ಕೂಡ ಶಿಖರಾಹ ಪರ್ವತಾಹ ಅಂತ ಹೇಳ್ತಾ ಇರ್ತಾರೆ. ಆ ಒಂದು ಸ್ಥಾನದಲ್ಲಿ ತಾಯಿ ಇದ್ದಾರೆ ಅಂತ ಹೇಳಿದ್ರೆ ತಮ್ಮೆಲ್ಲರ ಒಂದು ಅನುಗ್ರಹ. ಏತಕ್ಕೋಸ್ಕರಪ್ಪ ಅಂತ ಹೇಳಿದ್ರೆ ಆ ತಾಯಿಯ ಒಂದು ಅನುಗ್ರಹ ಪರಿಪೂರ್ಣವಾಗಿದ್ರೆ ತಾವು ಮಾಡುವಂತ ಬೆಳೆ ಕೃಷಿಗಳಲ್ಲಿ ಕೂಡ ಅಭಿವೃದ್ಧಿಯನ್ನು ಹೊಂದ್ತಾ ಇರ್ತೀರಾ. ಅದಕ್ಕೋಸ್ಕರ ಅಮ್ಮನವರ ಅನುಗ್ರಹದ ಅನುಗ್ರಹದಲ್ಲಿ ಶುಕ್ಲ ಪಕ್ಷದಲ್ಲಾಗಿರ್ಬೋದು, ಕೃಷ್ಣ ಪಕ್ಷದಲ್ಲಾಗಿರ್ಬೋದು ಬರತಕ್ಕಂತ ಒಂದು ಅಮಾವಾಸ್ಯೆಯಲ್ಲಿ ತಾಯಿಯ ಅನುಗ್ರಹವನ್ನು ತಾವೆಲ್ಲರೂ ತಗೊಂಡಿದ್ದೀರಾ ಅಂತ ಹೇಳಿದ್ರೆ ತಮ್ಮೆಲ್ಲರ ಒಂದು ಸುಖ ಶಾಂತಿ ನೆಮ್ಮದಿಯನ್ನು ತಾಯಿ ಪರಿಪೂರ್ಣವಾಗಿ ಕೊಡ್ತಾರೆ. ಏತಕ್ಕೋಸ್ಕರಪ್ಪ ಅಂತ ಹೇಳಿದ್ರೆ ನಾನು ಎಲ್ಲಿ ಬರುವಂತ ಒಂದು ಮನುಷ್ಯನಲ್ಲ. ಏನಪ್ಪಾ ಅಂದ್ರೆ ನಾವು ಪ್ರತಿನಿತ್ಯ ನಮ್ಮ ಸ್ವಗೃಹದಲ್ಲಿ ಒಂಬತ್ತು ಗಂಟೆಗಳ ಕಾಲ ಅನುಷ್ಠಾನವನ್ನು ಮಾಡ್ತೀವಿ. ನಾವು ಒಂಬತ್ತು ಗಂಟೆಗಳ ಕಾಲ ಅನುಷ್ಠಾನವನ್ನು ಮಾಡತಕ್ಕಂಥದ್ದು ತಾಯಿಯ ಒಂದು ಅನುಗ್ರಹ ನಮ್ಮ ಮೇಲೆ ಇರೋದ್ರಿಂದಲೇ ನಾವು ಇಲ್ಲಿ ಬಂದಿದ್ದೀವಿ ಅಷ್ಟೇ. ಆಗಿಂದಾಗಿ ಇಲ್ಲಿರ್ತಕ್ಕಂಥ ಒಂದು ಟ್ರಸ್ಟಿಗಳು, ಧರ್ಮಕರ್ತರು, ಅರ್ಚಕರು, ಸ್ವಾಮಿಗಳು ಈ ಒಂದು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ ಮಾಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ತಾಯಿ ಒಂದು ಅನುಗ್ರಹದಿಂದ ಪರಿಪೂರ್ಣವಾಗಿ ಅವೆಲ್ಲವೂ ಪೂರ್ಣಗೊಳ್ತವೆ. ತಮ್ಮ ನಮ್ಮ ಕೈಯಲ್ಲಾದಷ್ಟು ಸಹಾಯವನ್ನು ನಾವು ಪರಿಪೂರ್ಣವಾಗಿ ಮಾಡೇ ಮಾಡ್ತೀವಿ ಅಂತೇಳಿ ತಾಯಿ ಒಂದು ಸ್ಥಾನದಲ್ಲಿ ನಾವು ಮಾತನ್ನು ಕೊಡ್ತಾ ಇದ್ದೀವಿ. ಏತಕ್ಕೋಸ್ಕರಪ್ಪ ಅಂತ ಹೇಳಿದ್ರೆ ನನ್ನ ಹೆಸರು ಡಾಕ್ಟರ್ ಬಾಲಕೃಷ್ಣ ಗುರೂಜಿ ಅಂತೇಳಿ. ನನ್ನ ಹೆಸರು ಯಾರು ಕೇಳಿರೋದಿಲ್ಲ. ನೀವು ಕೇಳಿರ್ತೀರ, ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಅವರು ಜೈಲಲ್ಲಿದ್ದಾಗ ನಾನೇ ಅವ್ರನ್ನ ಬಿಡಿಸ್ಕೊಂಡ್ ಬಂದಿದ್ದು. ಹದಿನೈದು ದಿನಗಳ ಕಾಲ ಅವರಲ್ಲಿ ಅನುಷ್ಠಾನವಾದಂತ ಯಾಗವನ್ನು ಮಾಡಿ. ಏತಕ್ಕೋಸ್ಕರಪ್ಪ ಅಂತ ಹೇಳಿದ್ರೆ ದುಷ್ಕರ್ಮಗಳೆಲ್ಲವೂ ನಿವಾರಣೆಯಾಗಿ ಧರ್ಮ ಅನ್ನತಕ್ಕಂಥ ಒಂದು ಸನಾತನ ಧರ್ಮ ಅಭಿವೃದ್ಧಿ ಆಗ್ಲಿ ಅಂತೇಳಿ. ಅದೇ ತರವಾಗಿ ಮೊನ್ನೆ ಮಹಾಕುಂಭ ಮೇಳವನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿದರೆ, ಆ ಒಂದು ಮಹಾಕುಂಭ ಮೇಳವು ನಮ್ಮ ಒಂದು ಭಾರತ ದೇಶದಲ್ಲಿ ಇದೆ ಅಂತಂದ್ರೆ ನಮ್ಮೆಲ್ಲರ ಒಂದು ಹೆಮ್ಮೆ ಆಗಿರತಕ್ಕಂಥವು. ಅದಕ್ಕೋಸ್ಕರ ಅದೇ ತರವಾದಂತ ಒಂದು ಕ್ಷೇತ್ರ ಸ್ಥಾನವೇ ಈ ಒಂದು ಅಮ್ಮನವರ ಹತ್ರ ಒಂದು ಸ್ಥಾನ. ತಾವೆಲ್ಲರೂ ಅಮ್ಮನವರ ಒಂದು ಆಶೀರ್ವಾದಕ್ಕೆ ಪರಿಪೂರ್ಣವಾಗಿ ಶಿರಸನ್ನು ಬಾಯಿಸಿ ಪರಿಪೂರ್ಣವಾಗಿ ಆ ತಾಯಿಯ ಅನುಗ್ರಹ ತಮ್ಮೆಲ್ಲರ ಮೇಲೆ ಇರಬೇಕು ಅಂತೇಳಿ ತಾಯಿಯಲ್ಲಿ ನಾನು ಮನಸಾರ ಇಷ್ಟ ಪ್ರಾರ್ಥನೆಯಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇರ್ತೀನಿ. ನಮ್ಮ ಒಂದು ಚಿಕ್ಕ ಮಾತವನ್ನು ಮುಗಿಸಿ ತಾವೆಲ್ಲರೂ ಒಂದು ತಾಯಿಯ ಅನುಗ್ರಹಕ್ಕೆ.